ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದ ಪುನರಾವರ್ತನ ಅಭ್ಯಾಸವನ್ನು ಮಾಡುವ. ಈಗಾಗಲೇ ನಾನು ಹಳೆಯ ವಿಡಿಯೋದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳ ಬಗ್ಗೆ ತಿಳಿಸಿದ್ದೆ. ಪುನಃ ಆರಂಭದಿಂದ ನಾವು ಎಲ್ಲವನ್ನು ಕೂಡ ನೋಡ್ತಾ ಹೋಗುವ. ಆರಂಭದಲ್ಲಿ ಬ್ಲಾಕ್ ಒಂದರಲ್ಲಿ ನೀವು ಓದಬೇಕಾಗಿರುವಂಥದ್ದು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ, ಅದರ ವ್ಯಾಪ್ತಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಕೇಳಿಯೇ ಕೇಳುವಂತಹ ಪ್ರಶ್ನೆ. ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಅಂಕಕ್ಕೂ ಕೂಡ ಬಂದಿದೆ, ಹದಿನೈದು ಅಂಕಕ್ಕೂ ಕೂಡ ಬಂದಿರುವಂತಹ ಪ್ರಶ್ನೆ ಇತಿಹಾಸ ಅಧ್ಯಯನದ ಪ್ರಾಮುಖ್ಯತೆ ಮತ್ತು ವ್ಯಾಪ್ತಿ. ಅದಾದ ನಂತರ ಹರಪ್ಪ ಸಂಸ್ಕೃತಿ ನಾಗರಿಕತೆಯ ಯೋಜನೆಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಉತ್ತರ ವೈದಿಕ ಕಾಲದ ಸಾಮಾಜಿಕ ಧಾರ್ಮಿಕ ಪರಿಸ್ಥಿತಿಗಳು ಹದಿನೈದು ಅಂಕಕ್ಕೆ, ಇದು ಕೂಡ ಹಾಗೆ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ. ಹೊಸ ಮತಗಳ ಉದಯಕ್ಕೆ ಕಾರಣಗಳು, ಅವುಗಳ ಕಾರ್ಯ, ಹಾಗೆ ಬೌದ್ಧ ಧರ್ಮದ ಕೊಡುಗೆ ಅವನತಿ, ಇವಿಷ್ಟು ಬ್ಲಾಕ್ ಒಂದರಲ್ಲಿ ನಾವು ಕಾಣುವಂತಹ ವಿಚಾರ ಆಗಿರ್ಬೋದು. ಬ್ಲಾಕ್ ಎರಡರಲ್ಲಿ ನಾವು ನೋಡಿದರೆ ಮೌರ್ಯ ಸಾಮ್ರಾಜ್ಯದ ಲಕ್ಷಣಗಳು, ಮೌರ್ಯ ಸಾಮ್ರಾಜ್ಯದ ಆಡಳಿತ ಲಕ್ಷಣಗಳನ್ನು ನೀವು ಕಲೀಲೇಬೇಕಾಗ್ತದೆ. ಅದೇ ರೀತಿ ಗುಪ್ತರ ಕೊಡುಗೆಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ ಮೂರರಲ್ಲಿ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರು ಇವರ ಇವರ ಒಂದು ಬೋಧನೆ ಇರ್ಬೋದು, ಅವರು ಹೇಳಿರೋ ವಿಚಾರಗಳನ್ನು ಓದ್ಕೊಳ್ಳೇಬೇಕಾಗ್ತದೆ. ಇದರಲ್ಲಿ ಯಾವುದಾದರೂ ಒಬ್ಬರ ವಿಚಾರಗಳ ಬಗ್ಗೆ ನಮಗೆ ಪ್ರಶ್ನೆಗಳನ್ನು ಕೇಳಿಯೇ ಕೇಳ್ತಾರೆ. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರು. ಇನ್ನು ಬ್ಲಾಕ್ ನಾಲ್ಕರಲ್ಲಿ ನೋಡಿದರೆ ಅಲ್ಲಾವುದ್ದೀನ್ ಖಿಲ್ಜಿ, ಮಹಮ್ಮದ್ ಬಿನ್ ತುಗ್ಲಕ್, ಫಿರೋಜ್ ಶಾ ತುಗ್ಲಕ್ ಈ ಮೂವರ ಆಡಳಿತ ಸುಧಾರಣೆಗಳು, ಇವುಗಳಲ್ಲಿ ಒಂದನ್ನು ಕೇಳಿಯೇ ಕೇಳ್ತಾರೆ. ನೂರಕ್ಕೆ ನೂರು ನಾನು ಹೇಳುವಂಥದ್ದು ಓದ್ಕೊಳ್ಳಿ, ನೂರಕ್ಕೆ ನೂರು ಶೇಕಡ ಮೂರರಲ್ಲಿ ಒಂದನ್ನು ಅವರು ಕೇಳಿಯೇ ಕೇಳ್ತಾರೆ. ಒಂದು ವರ್ಷ ಅಲ್ಲಾವುದ್ದೀನ್ ಖಿಲ್ಜಿಯ ಸುಧಾರಣೆಯನ್ನು ಕೇಳಿದರೆ, ಮತ್ತೊಂದು ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತವನ್ನು ಕೇಳಿದ್ದಾರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಫಿರೋಜ್ ಶಾ ತುಗ್ಲಕ್ನ ಆಡಳಿತವನ್ನು ಕೇಳಿದ್ದಾರೆ. ಆದ್ದರಿಂದ ಈ ಮೂರರಲ್ಲಿ ಒಬ್ಬರ ಆಡಳಿತ ಸುಧಾರಣೆಗಳನ್ನು ಕೇಳಿಯೇ ಕೇಳ್ತಾರೆ. ಎಲ್ಲ ರಾಜರುಗಳು, ನಾನು ಈಗಾಗಲೇ ನಿಮಗೆ ಅದರ ಬಗ್ಗೆ ತಿಳಿಸಿಕೊಟ್ಟಿದ್ದೆ, ಎಲ್ಲ ರಾಜರುಗಳ ಒಂದು ಆಡಳಿತ ಒಂದೇ ರೀತಿಯಲ್ಲಿರ್ತದೆ. ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳಿರ್ತದೆ ಹೊರತು ಅವರ ರಾಜರ ಆಡಳಿತಗಳು ಕಂದಾಯದ ಆಡಳಿತ ಇರ್ಬೋದು, ನ್ಯಾಯ ಆಡಳಿತ ಇರ್ಬೋದು, ಹಣಕಾಸಿನ ಆಡಳಿತ ಇರ್ಬೋದು, ಇದೆಲ್ಲ ಕೂಡ ಅದೇ ಪಾಯಿಂಟ್ಸ್ಗಳಲ್ಲಿ ಇರುವಂಥದ್ದು ಸ್ನೇಹಿತರೆ, ಅರ್ಥ ಮಾಡಿಕೊಳ್ಳಿ. ಇದನ್ನೆಲ್ಲವನ್ನು ಯಾವ ರೀತಿ ಓದ್ಕೊಳ್ಳೋದು ಅಂತ ಚಿಂತೆ ಮಾಡಬೇಡಿ. ಒಂದು ರಾಜರ ಆಡಳಿತ ಬಗ್ಗೆ ಸರಿಯಾಗಿ ಕಲಿತುಕೊಂಡು ನಂತರ ಎಲ್ಲ ರಾಜರುಗಳು ಯಾವ ರೀತಿ ಬದಲಾವಣೆಗಳನ್ನು ಮಾಡಿಕೊಂಡಿದ್ದಾರೆ ಎನ್ನುವಂಥದ್ದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡು ಓದಿದರೆ ಹತ್ತು ನಿಮಿಷದಲ್ಲಿ ಅಥವಾ ಕಾಲು ಗಂಟೆಯಲ್ಲಿ ನಿಮಗೆ ಮೂರು ರಾಜರ ಆಡಳಿತದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಮುಂದೆ ಹೋಗ್ತಾ ನಾನು ನಿಮಗೆ ಅದನ್ನೆಲ್ಲ ತಿಳಿಸ್ಕೊಡ್ತೇನೆ. ಇತಿಹಾಸದ ಪರೀಕ್ಷೆಗೆ ತಯಾರಿ ಮಾಡಿಕೊಳ್ಳುವವರಿಗೆ ನಾನು ಕೆಲವೊಂದು ಟಿಪ್ಸ್ಗಳನ್ನು ಕೂಡ ಹೇಳಿಕೊಡ್ತೇನೆ, ಯಾವ ರೀತಿ ನೀವು ಪರೀಕ್ಷೆಗೆ ಬರಿಬೇಕು, ಹಾಗೆ ಒಳ್ಳೆಯ ಅಂಕಗಳ ಜೊತೆಗೆ ನೀವು ಪ್ರತಿಯೊಬ್ಬರು ಕೂಡ ಪಾಸಾಗ್ತೀರಾ, ಪಾಸಾಗುವ ರೀತಿಯಲ್ಲಿ ನೀವು ಬರಿಬೇಕು, ಅದು ಯಾವ ರೀತಿ ಬರಿಬೇಕು ಅಂತ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಇನ್ನು ಇಲ್ಲಿ ಭಕ್ತಿ ಚಳುವಳಿ, ಭಕ್ತಿ ಚಳುವಳಿ ಕೂಡ ಹಾಗೆ ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ ನಾವು ಮುಂದೆ ನೋಡ್ತಾ ಹೋಗುವ. ನಾವು ಓದ್ತಾ ಹೋಗಬೇಕಾದ್ರೆ ಆರಂಭದಲ್ಲಿ ಇತಿಹಾಸದ ಬಗ್ಗೆ ತಿಳಿತಾ ಹೋಗಬೇಕು. ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು ಇತಿಹಾಸ ಅಂದರೆ ಏನು ಅಂತ. ಇತಿಹಾಸ ಎನ್ನುವಂಥದ್ದು ನಮ್ಮ ಗತಕಾಲದಲ್ಲಿ ಆಗಿ ಹೋಗಿರುವಂತಹ ವಿಚಾರಗಳನ್ನು ನಾವು ಅಧ್ಯಯನ ಮಾಡುವಂಥದ್ದು. ಅಂದರೆ ನಮ್ಮ ಹಿಂದೆ ಎಷ್ಟೋ ವಿಚಾರಗಳು ನಡೆದಿದೆ, ಆಡಳಿತ ಆಗಿರ್ಬೋದು, ರಾಜರುಗಳ ಆಡಳಿತ ಇರ್ಬೋದು. ಆವಾಗ ಹಿಂದಿನ ಕಾಲದಲ್ಲೆಲ್ಲ ಏನಿತ್ತು, ನೀವು ಒಂದು ಜನರಲ್ ಆಗಿ ಥಿಂಕ್ ಮಾಡಿ. ಇತಿಹಾಸ ಎನ್ನುವಂಥದ್ದು ಕಳೆದು ಹೋದ ಘಟನೆಗಳು, ಕಳೆದು ಹೋದ ಕಾಲದ ಬಗ್ಗೆ ನಾವು ತಿಳ್ಕೊಳ್ಳುವಂಥದ್ದೇ ಇತಿಹಾಸ ಸ್ನೇಹಿತರೆ. ಅಂದರೆ ರಾಜರು ಕಟ್ಟಿಸ್ ರಾಜರುಗಳು ಮಾಡಿದಂತಹ ಆಡಳಿತ ಇರ್ಬೋದು, ಅವರು ಕಟ್ಟಿಸಿರುವಂತಹ ದೇವಾಲಯಗಳಿರ್ಬೋದು, ಅವರು ಕಟ್ಟಿಸಿರುವ ಕೆಲವು ಸ್ಮಾರಕಗಳಿರ್ಬೋದು, ಇದೆಲ್ಲಗಳ ಬಗ್ಗೆ ನಾವು ತಿಳ್ಕೊಳ್ಳುವಂಥದ್ದು. ಹಿಂದಿನ ಕಾಲದಲ್ಲಿ ಏನೆಲ್ಲ ಆಗಿ ಹೋಯಿತು ಎನ್ನುವಂಥದ್ದು ನಿಮಗೆ ಕೆಲವೊಂದು ವಾರ್ತೆಗಳಿಂದ ಇರ್ಬೋದು ಅಥವಾ ಇನ್ನಿತರ ವಿಚಾರಗಳು ಬೇರೆಯವರಿಂದ ಮುಖಾಂತರ ನಮಗೆ ಗೊತ್ತಿರ್ತದೆ. ಆ ವಿಚಾರಗಳ ಬಗ್ಗೆ ನಾವು ಅಧ್ಯಯನ ಮಾಡುವಂಥದ್ದು ಇದೆಯಲ್ಲ, ಅದುವೇ ಇತಿಹಾಸದ ಅಧ್ಯಯನ. ಗತಕಾಲದ ವಿಚಾರಗಳನ್ನು ತಿಳಿದುಕೊಳ್ಳುವಂಥದ್ದೇ ಇತಿಹಾಸದ ಅಧ್ಯಯನ. ಅದು ನಿಮಗೆ ಮೊದಲಿಗೆ ಗೊತ್ತಿರಬೇಕು. ಇನ್ನು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಏನು? ಇಲ್ಲಿ ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಡಲಿಲ್ಲ, ನಾವೇ ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಬೇಕಾಗ್ತದೆ ಸ್ನೇಹಿತರೆ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ನೋಟ್ ಮಾಡಿಕೊಳ್ಳಿ. ಈ ಪ್ರಶ್ನೆ ಪತ್ ಈ ಒಂದು ಪ್ರಶ್ನೆ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರತಿ ವರ್ಷವೂ ಕೇಳುವಂತಹ ಪ್ರಶ್ನೆ ಅಂತ ಹೇಳ್ಬೋದು. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಅಥವಾ ವ್ಯಾಪ್ತಿ, ಇದೆರಡರಲ್ಲಿ ಯಾವುದಾದ್ರೂ ಒಂದು ಅವರು ಕೊಟ್ಟೇ ಕೊಡುವಂತಹ ಪ್ರಶ್ನೆ. ಐದು ಅಂಕಕ್ಕಿರ್ಬೋದು, ಹತ್ತು ಅಂಕಕ್ಕಿರ್ಬೋದು, ಹದಿನೈದು ಅಂಕಕ್ಕಿರ್ಬೋದು. ನಾವು ಐದು ಅಂಕಕ್ಕೆ ಬಂದಾಗ ಒಂದು ಒಂದೂವರೆ ಪುಟದಷ್ಟು ಬರಿತಾ ಹೋಗಬೇಕು. ಹತ್ತು ಅಂಕಕ್ಕೆ ಬಂದಾಗ ಮೂರರಿಂದ ನಾಲ್ಕು ಪುಟದಷ್ಟಾದರೂ ಬರಿಬೇಕು. ಹಾಗೆ ಹದಿನೈದು ಅಂಕದ ಪ್ರಶ್ನೆಗೆ ನಾಲ್ಕರಿಂದ ಐದು ಪುಟದಷ್ಟಾದರೂ ಉತ್ತರ ಬರಿಬೇಕು. ಯಾವಾಗ ನಿಮಗೆ ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ತೀರೋ, ಪಾಯಿಂಟ್ಸನ್ನು ಮಾಡಿಕೊಂಡು ಪರೀಕ್ಷೆಗೆ ಬರಿತೀರೋ, ಎಷ್ಟು ಪುಟ ಬೇಕಾದರೂ ನಮಗೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಪ್ರಶ್ನೆಗೆ ಉತ್ತರವನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಿ. ಆರಂಭದಲ್ಲಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ಬರೆಯಿರಿ ಅಂತ ಕೇಳಿದಾಗ ಇತಿಹಾಸ ಅಂದರೆ ಏನು ಎನ್ನುವಂಥ ಅರ್ಥವನ್ನು ಬರೆಯಿರಿ. ಅದಾದ ನಂತರ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯು ಈ ರೀತಿಯಾಗಿದೆ ಅಂತ ಬರೆದು ಅದಕ್ಕೆ ನಿಮ್ಮಲ್ಲಿ ಗೊತ್ತಿರುವಂಥ, ನಿಮಗೆ ಗೊತ್ತಿರುವಂತಹ, ನೀವು ಓದಿರುವಂತಹ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ. ಹತ್ತು ಪಾಯಿಂಟ್ಸ್, ಹದಿನೈದು ಪಾಯಿಂಟ್ಸ್, ಎಷ್ಟು ಪಾಯಿಂಟ್ಸ್ ನಿಮಗೆ ಗೊತ್ತಿದೆಯೋ ಆ ಪಾಯಿಂಟ್ಸನ್ನೆಲ್ಲ ಬರಿತಾ ಬರಿತಾ ಹೋಗಿ. ಪಾಯಿಂಟ್ಸನ್ನು ಮಾತ್ರ ಬರಿತಾ ಹೋಗುವಂಥದ್ದು. ಅದಾದ ನಂತರ ಆ ಪಾಯಿಂಟ್ಸನ್ನು ವಿವರಿಸ್ತಾ ಹೋಗುವಂಥದ್ದು. ನಿಮ್ಮಲ್ಲಿ ಎಷ್ಟು ಪಾಯಿಂಟ್ಸ್ ಇದೆ ಅದನ್ನು ಒಂದೊಂದು ಪುಟಕ್ಕೆ ನಾಲ್ಕು ನಾಲ್ಕು ಪಾಯಿಂಟ್ಸನ್ನು ಹಾಕಿ ಪೇಜನ್ನು ತುಂಬಿಸ್ತಾ ಹೋಗಿ. ಇಲ್ಲಿ ಒಂದು ಪಾಯಿಂಟ್ಸ್, ಇಲ್ಲೊಂದು ಪಾಯಿಂಟ್ಸ್, ಇಲ್ಲೊಂದು ಪಾಯಿಂಟ್ಸ್, ಈ ರೀತಿಯಾಗಿ ದೂರ ದೂರದಲ್ಲಿ ಪಾಯಿಂಟ್ಸನ್ನು ಬರಿತಾ ಹೋಗಿ. ನಂತರ ಅದರೊಳಗಿರೋ ಅದರೊಳಗಿರುವಂಥ ವಿವರಣೆಯನ್ನು ನಂತರ ಬರಿತಾ ಹೋಗಬೇಕು. ಆವಾಗ ನಿಮಗೆ ಎಷ್ಟು ಪುಟ ನೀವು ಬರೆದಿದ್ದೀರಿ ಅಂತ ನಿಮಗೆ ಗೊತ್ತಾಗ್ತದೆ. ಹಾಗೆ ಆ ಪಾಯಿಂಟ್ಸ್ಗಳು ಹೆಚ್ಚಿದ್ದರೆ ಹೆಚ್ಚು ಪುಟ ಕೂಡ ಸೇರಿಸಲಿಕ್ಕೆ ಆಗ್ತದೆ. ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಹಾಗೆಯೇ ಎಲ್ಲ ಪ್ರಶ್ನೆಗೆ ಉತ್ತರವನ್ನು ಬರೆದು ಬನ್ನಿ, ಸ್ಕಿಪ್ ಮಾಡಬೇಡಿ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ವಿವರಣೆಯನ್ನು ಬರೆಯಿರಿ ಸ್ನೇಹಿತರೆ. ಇಲ್ಲಿ ವಿವರಣೆ ನಿಮಗೆ ಅದರಲ್ಲಿ ಏನೆಲ್ಲ ವಿಚಾರಗಳು ಬರ್ತದೆ ಆ ವಿವರಣೆಯನ್ನು ಬರಿತಾ ಹೋಗಿ. ಪಾಯಿಂಟ್ಸ್ ಮುಖ್ಯ, ಪಾಯಿಂಟ್ಸ್ ತುಂಬಾ ಮುಖ್ಯವಾಗಿರುವಂಥದ್ದು. ಆದ್ದರಿಂದ ಪಾಯಿಂಟ್ಸ್ ಮುಖಾಂತರ ಮಾಡಿಕೊಳ್ಳಿ. ಇಲ್ಲಿ ನಾನು ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ಕೊಂಡಿದ್ದೆ. ಹಾಗೆಯೇ ಆ ಪಾಯಿಂಟ್ಸ್ನ ವಿವರಣೆಯನ್ನು ನಾನೇ ಸ್ವತಃ ಬರೆದಿರುವಂಥದ್ದು. ಅಂದರೆ ಅದರಲ್ಲಿ ಬಂದಿರುವಂಥ ವಿಚಾರದ ಬಗ್ಗೆ ನನಗೆ ಏನು ತಿಳಿದಿದೆ, ನನಗೆ ಏನೆಲ್ಲ ಗೊತ್ತಿದೆ, ನಾನು ತಿಳಿದಿರುವಂಥದ್ದು, ನಾನು ಕೇಳಿರುವಂತಹ ವಿಚಾರಗಳನ್ನೆಲ್ಲ ಸೇರಿಸಿ ಆ ವಿವರಣೆಯನ್ನು ಬರಿತಾ ಬರಿತಾ ಹೋಗಿರುವಂಥದ್ದು. ಪಾಯಿಂಟ್ಸ್ಗಳನ್ನು ಅಲ್ಲಿರುವಂಥದ್ದೇ ಪಾಯಿಂಟ್ಸ್ಗಳನ್ನು ಬರಿತಾ ಇರುವಂಥದ್ದು. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಯಾಕೆ ನಾವು ಇತಿಹಾಸವನ್ನು ಅಧ್ಯಯನ ಮಾಡಬೇಕು? ಒಂದು, ಓದುಗರಿಗೆ ತೃಪ್ತಿಯನ್ನು ಕೊಡ್ತದೆ. ನಮಗೆ ಹಿಂದಿನ ಕಾಲದ ಬಗ್ಗೆ ಮಾಹಿತಿ ಸಿಗ್ತದೆ, ನಮಗೆ ಸಲಹೆಗಳು ಸಿಗ್ತದೆ, ನಮ್ಮ ಅನುಭವಗಳನ್ನು ಹೆಚ್ಚಿಸ್ತದೆ, ಮನುಷ್ಯರ ಮತ್ತು ಸಮಾಜದ ನಡುವಿನ ಒಂದು ಬಾಂಧವ್ಯ ಹೆಚ್ಚಿಸ್ತದೆ, ವಿವೇಚನಾ ಶಕ್ತಿಯನ್ನು ಹೆಚ್ಚಿಸ್ತದೆ, ಬುದ್ಧಿವಂತಿಕೆ, ನಮ್ಮ ಬುದ್ಧಿವಂತಿಕೆಯನ್ನು ಹೆಚ್ಚಿಸ್ತದೆ, ಜಾಗತಿಕ ಕಾನೂನಿನ ಅರಿವನ್ನು ನಮಗೆ ಮೂಡಿಸ್ತದೆ. ನೋಡಿ, ಇದೆಲ್ಲ ನಿಮಗೆ ಐದು ನಿಮಿಷದಲ್ಲಿ ಕಲ್ ಕಲಿತು ಆಗುವಂತಹ ಉತ್ತರಗಳು. ಒಬ್ಬ ವ್ಯಕ್ತಿಯ ಸತ್ಯವನ್ನು ಒಬ್ಬ ವ್ಯಕ್ತಿಯು ಸತ್ಯವನ್ನು ಅರಿಯಲು ಸಹಾಯ ಆಗ್ತದೆ, ಗತಕಾಲದ ಚರಿತ್ರೆಯನ್ನು ರಚಿಸಲು ಸಹಾಯ ಆಗ್ತದೆ, ಒಳ್ಳೆಯ ತೀರ್ಮಾನಗಳನ್ನು ತೆಗೆದುಕೊಳ್ಳಲಿಕ್ಕೆ ಸಹಾಯ ಆಗ್ತದೆ. ನೋಡಿ, ಈ ಪಾಯಿಂಟ್ಸ್ ನಿಮಗೆ ಸಿಕ್ಕಿದರೆ ಇಲ್ಲಿ ನನಗೆ ಸಾಧಾರಣ ಹದಿಮೂರು ಪಾಯಿಂಟ್ಸ್ಗಳು ಸಿಕ್ಕಿದೆ. ನೋಡಿ, ಹದಿಮೂರು ಪಾಯಿಂಟ್ಸನ್ನು ನಮಗೆ ನಾಲ್ಕು ಪುಟ ಆದರೂ ಬರೀಬಹುದು, ಐದು ಪುಟ ಆದರೂ ಕೂಡ ವಿವರಿಸಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ವಿವರಣೆಯನ್ನು ಉದಾಹರಣೆ ನಾನು ಕೊಡ್ತೇನೆ. ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳಲಿಕ್ಕೆ ನಾವೇ ಕೆಲವೊಂದನ್ನು ಆಲೋಚನೆ ಮಾಡಿಕೊಳ್ಬೇಕಾಗ್ತದೆ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯಲ್ಲಿ ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳುವ ಪಾಯಿಂಟ್ಸ್ ಬಂತು. ಏನು ಒಳ್ಳೆಯ ತೀರ್ಮಾನ ತೆಗೆದುಕೊಳ್ಳಲಿಕ್ಕೆ ಸಹಾಯ ಆಗ್ತದೆ? ನಾವು ಯಾವಾಗ ಹಿಂದಿನ ಕಾಲದ ರಾಜರುಗಳ ಬಗ್ಗೆ ತಿಳ್ಕೊಂಡ್ರೆ, ಅವರು ಮಾಡಿದಂತಹ ಆಡಳಿತಗಳ ಬಗ್ಗೆ ತಿಳ್ಕೊಂಡ್ರೆ, ಅವರು ಎಲ್ಲಿ ತಪ್ಪನ್ನು ಮಾಡಿದ್ದಾರೆ, ಎಲ್ಲಿ ಎಡವಿದ್ದಾರೆ, ಎಲ್ಲಿ ತಪ್ಪುಗಳನ್ನು ಮಾಡಿ ರಾಜ್ಯವನ್ನು ಕಳ್ಕೊಂಡಿದ್ದಾರೆ ಎನ್ನುವಂತಹ ವಿಚಾರಗಳು ನಮಗೆ ಗೊತ್ತಾದಾಗ ನಾವು ಕೂಡ ನಮ್ಮ ಸಮಾಜದಲ್ಲಿ ಒಂದು ಸರಿಯಾದ ರೀತಿಯ ಆಡಳಿತ ಮಾಡಲಿಕ್ಕೆ ಸಹಾಯ ಆಗ್ತದೆ. ನಮಗೆ ಒಳ್ಳೆಯ ತೀರ್ಮಾನವನ್ನು ತಗೊಂಡು ಅವರು ರಾಜರು ಈ ರೀತಿಯಾಗಿ ಮಾಡಿಕೊಂಡು ಸೋತರು, ಆದ್ದರಿಂದ ನಾವು ಆ ತಪ್ಪುಗಳನ್ನು ಮಾಡಬಾರದು, ನಾವು ಅದನ್ನು ಸರಿ ಮಾಡಬೇಕು ಎನ್ನುವಂತಹ ತೀರ್ಮಾನಕ್ಕೆ ನಾವು ಬರಲಿಕ್ಕೆ ಈ ಒಂದು ಇತಿಹಾಸದ ಅಧ್ಯಯನ ಸಾಧ್ಯ ಆಗ್ತದೆ ಎನ್ನುವಂತಹ ವಿವರಣೆಯನ್ನು ಬರಿತಾ ಹೋಗಿ ಸ್ನೇಹಿತರೆ. ಆ ಒಂದು ಪಾಯಿಂಟ್ಸ್ ನಿಮಗೆ ಏನೆಲ್ಲ ವಿಚಾರಗಳು ಹೊಳಿತದೋ ಆ ವಿಚಾರಗಳನ್ನೇ ಬರಿತಾ ಹೋದರೆ ಆಯಿತು. ಇತಿಹಾಸ ಎನ್ನುವಂತಹ ವಿಚಾರ ಕಷ್ಟ ಇಲ್ಲ.
ತುಂಬಾ ಸುಲಭ ಇದೆ, ಆದರೆ ಅರ್ಥ ಮಾಡಿಕೊಳ್ಬೇಕು. ರಾಜರು ಮಾಡಿ ಮಾಡಿದಂತಹ ಕೆಲಸಗಳ ಬಗ್ಗೆ ತಿಳ್ಕೊಳ್ಳುವಂಥದ್ದು, ರಾಜರು ಮಾಡಿದಂತಹ ಆಡಳಿತದ ಬಗ್ಗೆ ತಿಳ್ಕೊಳ್ಳುವಂಥದ್ದು, ಹಿಂದಿನ ಕಾಲದ ಒಂದು ಆಚರಣೆಗಳನ್ನು ಕಲಿತುಕೊಳ್ಳುವಂಥದ್ದು, ಇದೆಲ್ಲ ಕೂಡ ತುಂಬಾ ಸುಲಭವಾಗಿರುವಂಥದ್ದು. ಆದರೆ ಸರಿಯಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ಆ ಒಂದು ವಿಷಯಗಳು ನಮಗೆ ಸುಲಭವಾಗಿ ಅರ್ಥ ಆಗ್ತದೆ. ಇತಿಹಾಸದ ವ್ಯಾಪ್ತಿ ಎಷ್ಟು ತನಕ ವ್ಯಾಪಿಸಿದೆ ಇದು? ಒಂದು ವಿ ಇತಿಹಾಸದ ಅಧ್ಯಯನವನ್ನು ನಾವು ಮಾಡ್ತೇವೆ ಅಂತಾದರೆ ಅನೇಕ ವಿಚಾರಗಳನ್ನು ಅದು ಒಳಗೊಂಡಿದೆ. ವ್ಯಾಪ್ತಿ ಅಂದರೆ ಎಷ್ಟು ದೊಡ್ಡದಾಗಿ ಹರಡಿಕೊಂಡಿದೆ ಎನ್ನುವಂಥ ಅರ್ಥವನ್ನು ಕೊಡುವಂಥದ್ದು. ಇತಿಹಾಸದ ವ್ಯಾಪ್ತಿ ಅಂತ ಹೇಳಿದ ತಕ್ಷಣ ಅದು ಯಾವ್ಯಾವ ವಿಚಾರಗಳು, ವಾಸ್ತವಿಕ ವಿಷಯದ ಬಗ್ಗೆ, ವೈಜ್ಞಾನಿಕ ಮತ್ತು ಕಾಲ್ಪನಿಕ ವಿಷಯದ ಬಗ್ಗೆ. ಇಲ್ಲಿ ಕೂಡ ನೋಡಿ ಪಾಯಿಂಟ್ಸ್ಗಳನ್ನು ಅವರು ಕೊಡಲಿಲ್ಲ, ನಾನೇ ಇಲ್ಲಿ ಪಾಯಿಂಟ್ಸನ್ನು ಮಾಡಿರುವಂಥದ್ದು. ಏಳೆಂಟು ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ನಾವು ಆ ಇತಿಹಾಸದ ವ್ಯಾಪ್ತಿಯನ್ನು ಬರಿಬೇಕಾಗ್ತದೆ. ಒಂದು ವಾಸ್ತವಿಕ ವಿಷಯದ ಬಗ್ಗೆ ಅದು ವ್ಯಾಪ್ತಿಯನ್ನು ಒಳಗೊಂಡಿರುವಂಥದ್ದು, ವೈಜ್ಞಾನಿಕ ಅಥವಾ ಕಾಲ್ಪನಿಕ ವಿಷಯವನ್ನು ಒಳಗೊಂಡಿರುವಂಥದ್ದು, ಕಲಾತ್ಮಕ ವಿಷಯ ಅಂದರೆ ಇತಿಹಾಸ, ಹಿಂದಿನ ಕಾಲದ ಸ್ಮಾರಕಗಳ ಬಗ್ಗೆ ತಿಳ್ಕೊಂಡಾಗ ನಾವು ಕಲಾತ್ಮಕ ಅಲ್ಲಿ ಕಲೆಯ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಕೇವಲ ಘಟನೆಗಳನ್ನು ತಿಳಿಸುವ ವಿಷಯವಾಗಿರದೆ ವಿಮರ್ಶನಾತ್ಮಕ ವಿಷಯ, ವಿಶೇಷಣಾತ್ಮಕ ವಿಷಯ, ಇದೆಲ್ಲ ಪಾಯಿಂಟ್ಸ್ ನೋಡಿ. ಇತಿಹಾಸದ ವ್ಯಾಪ್ತಿ ಎಷ್ಟು ವಿಷಯಗಳನ್ನು ನಮಗೆ ತಿಳಿಸ್ಕೊಡ್ತದೆ ಅಂದರೆ ವಿಶ್ಲೇಷಣಾತ್ಮಕ ವಿಷಯ. ಇತಿಹಾಸದ ಬಗ್ಗೆ ನಾವು ತಿಳಿದಂತೆ ನಾವು ವಿಶ್ಲೇಷಣೆ ಮಾಡ್ತೇವೆ. ಈಗ ಒಂದು ದೇವಸ್ಥಾನವನ್ನು ನಾವು ನೋಡಲಿಕ್ಕೆ ಹೋಗ್ತೇವೆ ಅಥವಾ ಒಂದು ಹಳೇ ಕಾಲದ ಒಂದು ಸ್ಮಾರಕವನ್ನು ನೋಡಿದಾಗ ನಾವು ಚರ್ಚೆ ಮಾಡ್ತೇವೆ, ಒಬ್ಬರಿಗೊಬ್ಬರು ವಿಶ್ಲೇಷಣೆಯನ್ನು ಮಾಡ್ಕೊಳ್ತೇವೆ. ಓ, ಇದು ಹೀಗಾಗಿರ್ಬೋದಲ್ವಾ, ಆಗಿನ ಕಾಲದ ರಾಜರು ಆ ರೀತಿಯ ಕೆತ್ತನೆಯನ್ನು ಮಾಡಿಕೊಂಡಿದ್ರು, ಆ ರೀತಿಯ ಒಂದು ಕೆತ್ತನೆ ಇತ್ತು ಎನ್ನುವಂತಹ ವಿಚಾರಗಳ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡ್ಕೊಳ್ತಾ ಇದ್ದೇವೆ ಅಂತಾದರೆ ಆ ಇತಿಹಾಸದ ವ್ಯಾಪ್ತಿ ಎಷ್ಟು ಹರಡಿಕೊಂಡಿದೆ ಅಂತ ನಿಮಗೆ ಅರ್ಥ ಆಗಲಿಕ್ಕೆ ಸಾಧ್ಯ ಆಗ್ತದೆ. ವಿಜ್ಞಾನ ಮತ್ತು ತಂತ್ರಜ್ಞಾನದ ಅಧ್ಯಯನವನ್ನು ಮಾಡ್ತದೆ. ಮಾನವನ ಜೀವನ, ರಾಜಕೀಯ ಸಾಧನೆ, ಅವರ ಆರ್ಥಿಕ ವ್ಯವಸ್ಥೆ ಯಾವ ರೀತಿ ಇತ್ತು, ಸಾಂಸ್ಕೃತಿಕ ಸಾಧನೆಗಳೇನು, ಸಂವಿಧಾನಾತ್ಮಕ ಅಳವಡಿಕೆ ಏನು, ಎಲ್ಲ ವರ್ಗದ ಜನರ ಅಧ್ಯಯನವೇ ಇತಿಹಾಸದ ವ್ಯಾಪ್ತಿಯಾಗಿರುವಂಥದ್ದು. ಅದು ವಾಸ್ತವಿಕತೆ, ಸತ್ಯ ಹಾಗೂ ಚಿಂತನೆಗಳನ್ನು ಅಧ್ಯಯನ ಮಾಡುವಂಥದ್ದು. ಇದನ್ನೆಲ್ಲ ನೀವು ಪಾಯಿಂಟ್ಸನ್ನು ತಗೊಳ್ಳಿ, ಇದನ್ನೆಲ್ಲವನ್ನು ಪಾಯಿಂಟ್ಸ್ ಆಗಿ ತಗೊಂಡು ಬರೆಯಿರಿ. ಇದೆಲ್ಲ ಇತಿಹಾಸದ ಅಧ್ಯಯನದ ವ್ಯಾಪ್ತಿಯಲ್ಲಿ ಬರುವಂಥದ್ದು ಸ್ನೇಹಿತರೆ. ಹತ್ತೇ ನಿಮಿಷದಲ್ಲಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ಮತ್ತು ಇತಿಹಾಸದ ವ್ಯಾಪ್ತಿಯನ್ನು ತಿಳ್ಕೊಳ್ಬೋದು. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಅದನ್ನು ಬಿಟ್ಟು ಬಿಡಬೇಡಿ, ಸ್ಕಿಪ್ ಮಾಡಬೇಡಿ.
ಇನ್ನು ಇಲ್ಲಿ ಒಂದು ಐದು ಅಂಕದ ಪ್ರಶ್ನೆ ಇದೆ ನೋಡಿ, ದಕ್ಕನ್ ಪ್ರಸ್ಥಭೂಮಿ. ಈ ಒಂದೇ ವಿಡಿಯೋದಲ್ಲಿ ಎಲ್ಲ ಕೂಡ ಕವರ್ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಮುಂದಿನ ವಿಡಿಯೋದಲ್ಲಿ ನಾನು ಅದರ ಮುಂದುವರಿದ ಭಾಗವನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ಸಾಧ್ಯ ಆದಷ್ಟು ನೋಡ್ತಾ ಹೋಗುವ. ದಕ್ಕನ್ ಪ್ರಸ್ಥಭೂಮಿ, ದಕ್ಕನ್ ಪ್ರಸ್ಥಭೂಮಿ ಅಂತ ಐದು ಅಂಕಕ್ಕೆ ಬಂದಿದೆ. ಏನಿದು ದಕ್ಕನ್ ಪ್ರಸ್ಥಭೂಮಿ ಅಂದರೆ ದಕ್ಷಿಣ ಭಾರತ ಇದೆಯಲ್ಲ, ದಕ್ಷಿಣದ ಪಥವನ್ನೇ ದಕ್ಕನ್ ಪ್ರಸ್ಥಭೂಮಿ ಅಂತ ಹೇಳುವಂಥದ್ದು. ಮೊದಲಿಗೆ ಕಂಡು ಬಂದದ್ದು ಇದು ದಕ್ಕನ್ ಪ್ರಸ್ಥಭೂಮಿ. ಎಲ್ಲಿಂದ ಬಂತದ್ದು ಅಂದರೆ ಹಿಮಾಲಯಕ್ಕಿಂತ ಪ್ರಾಚೀನವಾದದ್ದು. ಹಿಮಾಲಯ ಪರ್ವತ ಯಾವಾಗ ಬಂತು ಅದರಿಂದಲೂ ಮೊದಲು ಅದು ಪ್ರಾಚೀನವಾಗಿ ಬಂದಂಥದ್ದು. ಸಿಂಧೂ ಗಂಗಾ ನದಿ ಬಯಲು ಪ್ರದೇಶಗಳಿಂತಲೂ ಹಳೆಯದಾಗಿರುವಂಥದ್ದು. ಈ ಐದು ಅಂಕಕ್ಕೆ ಬಂದಾಗ ಒಂದು ಒಂದೂವರೆ ಪುಟದಷ್ಟು ಬರಿಬೇಕಾದ್ರೆ ನಾವು ಈ ಎಲ್ಲ ವಿಷಯಗಳನ್ನು ಪಾಯಿಂಟ್ಸ್ ಆಗಿ ತಕ್ಕೊಂಡು ಬರೀರಿ ಸ್ನೇಹಿತರೆ. ಆವಾಗ ಯಾರಿದ್ರು ಎನ್ನುವಂಥದ್ದನ್ನೆಲ್ಲ ಇದೆ. ಮಹಾಕಾವ್ಯಗಳಾದ ರಾಮಾಯಣ ಬಹ ಮಹಾಭಾರತಗಳಲ್ಲಿ ಬರುವಂತೆ ಅಗಸ್ತ್ಯ ಮಹರ್ಷಿಯ ದಕ್ಷಿಣ ಭಾರತಕ್ಕೆ ಬಂದ ಪ್ರಥಮ ಋಷಿಗಳಲ್ಲಿ ಒಬ್ಬರು ಯಾರು? ಅಗಸ್ತ್ಯ ಮಹರ್ಷಿ ಪ್ರಥಮವಾಗಿ ಬಂದಂತಹ ಋಷಿ ಎಲ್ಲಿಗೆ? ದಕ್ಷಿಣ ಭಾರತಕ್ಕೆ, ಅಂದರೆ ದಕ್ಕನ್ ಪ್ರಸ್ಥಭೂಮಿಗೆ ಬಂದಿರುವಂಥದ್ದು ಅವರು ಅಂತ ಇಲ್ಲಿ ಬರೆಯುವ. ಅದನ್ನೆಲ್ಲ ಪಾಯಿಂಟ್ಸ್ ರೀತಿಯಲ್ಲಿ ಬರೀರಿ. ಭಕ್ತಿ ಚಳುವಳಿಯು ಜನ್ಮ ತಾಳಿದ್ದು ದಕ್ಷಿಣ ಭಾರತದಲ್ಲಿ. ಮಹಾನ್ ಆಚಾರ್ಯರಾದ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ದಕ್ಷಿಣದಲ್ಲಿ ಜನಿಸಿದ್ದಾರೆ. ಇದನ್ನೆಲ್ಲ ಪಾಯಿಂಟ್ಸ್ ರೀತಿಯಲ್ಲಿ ತಗೊಂಡು ಒಂದು ಐದು ಪಾಯಿಂಟ್ಸ್ ಆದರೂ ಸಿಕ್ಕಿದರೆ ಸಾಕು ನಿಮಗೆ, ಅಥವಾ ಐದರಿಂದ ಹೆಚ್ಚು, ಐದು, ಆರು, ಏಳು ಈ ರೀತಿಯಾಗಿ ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ದಕ್ಕನ್ ಪ್ರಸ್ಥಭೂಮಿ ಅಂತ ಹೇಳಿದಾಗ ದಕ್ಷಿಣದ ಬಗ್ಗೆ ಅವರು ಕೇಳುವಂಥದ್ದು, ದಕ್ಷಿಣ ಭಾರತದ ಬಗ್ಗೆ ಕೇಳುವಂಥದ್ದು. ಅಲ್ಲಿ ಋಷಿ ಅಗಸ್ತ್ಯ ಋಷಿಯು ಪ್ರಥಮವಾಗಿ ಬಂದಂತಹ ಋಷಿ, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಹುಟ್ಟಿರುವಂತಹ ಜಾಗ, ಆಮೇಲೆ ಅನೇಕ ಸಂತರು ಇಲ್ಲಿ ಜನಿಸಿದ್ದಾರೆ, ಭಕ್ತಿ ಚಳುವಳಿಯು ಜನ್ಮ ತಾಳಿದಂತಹ ಜಾಗ, ಮಹಾಕಾವ್ಯಗಳಾದ ರಾಮಾಯಣ ಮಹಾಭಾರತಗಳಲ್ಲಿ ಬರುವಂತಹ ಅಗಸ್ತ್ಯ ಋಷಿಗಳು ಬಂದಂತಹ ಜಾಗ. ದಕ್ಷಿಣ ಭಾರತವು ಬಹಳ ಕಾಲದವರೆಗೆ ಮುಸ್ಲಿಮರ ಆಕ್ರಮಣದಿಂದ ಹೊರತಾಗಿತ್ತು. ಹೀಗಾಗಿ ಇಲ್ಲಿಯ ಭೌಗೋಳಿಕ ಲಕ್ಷಣಗಳು ದಕ್ಷಿಣ ಭಾರತವನ್ನು ಇತರೆ ಪ್ರದೇಶಗಳಿಂದ ಬೇರ್ಪಡಿಸಿ ತಮ್ಮದೇ ಆದ ಸಂಸ್ಕೃತಿ, ಧರ್ಮ, ಆಚಾರ, ವಿಚಾರ ಎಲ್ಲದಕ್ಕೂ ಕೂಡ ಕಾರಣವಾಗಿರುವಂಥದ್ದು. ಈ ಐದು ಅಂಕದ ಪ್ರಶ್ನೆ ಸ್ನೇಹಿತರೆ, ಸ್ವಲ್ಪ ಅದರ ಬಗ್ಗೆ ನಿಮಗೆ ವಿಚಾರ ಗೊತ್ತಿದ್ದರೆ ಸಾಕು, ಅದನ್ನೇ ನೀವು ಪಾಯಿಂಟ್ಸ್ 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 ಆಗಿ ಮ ಬರೀರಿ. ಒಂದು ನಾಲ್ಕು ಸಾಲು ನಿಮಗೆ ಗೊತ್ತಿದ್ದರೆ ಅದನ್ನೇ ಒಂದೂವರೆ ಪುಟ ಅಷ್ಟು ಆಗುವಷ್ಟು ಬರೀರಿ ಸ್ನೇಹಿತರೆ. ಐದು ಅಂಕದ ಪ್ರಶ್ನೆಗೆ ಹೆಚ್ಚು ಚಿಂತೆ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ಇನ್ನೊಂದು ಐದು ಅಂಕದ ಪ್ರಶ್ನೆ ಬಂದಿದೆ ನೋಡಿ. ಶಾ ಶಾಸನಶಾಸ್ತ್ರ ಅಥವಾ ಶಾಸನಗಳ ಆಧಾರಗಳು ಅಂದರೆ, ಶಾಸನದ ಆಧಾರಗಳು ಅಂದರೆ ನಮಗೆ ಸಿಕ್ಕಿರುವಂತಹ ಆಧಾರಗಳು, ಅಂದರೆ ಈಗಿನ ಪ್ರಸ್ತುತವಾಗಿ ನಮಗೆ ಸಿಕ್ಕಿರುವಂತಹ ಆಧಾರಗಳು ಯಾವುದು? ಶಾಸನಗಳ ಮುಖಾಂತರ ಸಿಕ್ಕಿರುವಂಥದ್ದು. ಆ ಶಾಸನಗಳು ಗಳನ್ನೇ ನಾವು ಆಧಾರವಾಗಿ ತೆಗೆದುಕೊಳ್ಳುವಂಥದ್ದು. ಮಹಾರಾಜರು, ಮಂಡಲೀಕರು, ದಾರ್ಶನಿಕರು, ಧಾರ್ಮಿಕ ವ್ಯಕ್ತಿಗಳು, ಜನಸಾಮಾನ್ಯರು, ಇದೆಲ್ಲ ಕೂಡ ಅವರು ಶಾಸನಗಳನ್ನು ಅವರು ಮಾಡಿದ್ದಾರೆ. ಇನ್ನು ತಾಮ್ರದ ಪಾತ್ರಗಳು, ಬಂಡೆಗಳು, ಶಿಲಾಸ್ತಂಭಗಳ ಮೇಲೆ ಅದೆಲ್ಲ ಅವರು ಬರೆದಿದ್ದಾರೆ ನೋಡಿ.
ಕೆಲವೊಂದು ಬಂಡೆಕಲ್ಲುಗಳ ಮೇಲೆ ಬರೆದಿರ್ತಾರೆ, ಕೆಲವೊಂದು ಪತ್ರಗಳಲ್ಲಿ ಬರೆದಿರ್ತಾರೆ. ಇದನ್ನೆಲ್ಲ ನಾವು ಆಧಾರವಾಗಿ ತಗೊಳ್ತೇವೆ. ಒಂದು ನಾಣ್ಯದಲ್ಲಿ ಉದಾಹರಣೆಗೆ ಈಗ ಶಾಸನಗಳನ್ನು ಬೇರೆ ಬೇರೆ ಸರ್ಕಾರ ಬೇರೆ ಬೇರೆ ಶಾಸನಗಳನ್ನು ಮಾಡಿರ್ತದೆ. ಆ ಒಂದು ದಾಖಲೆ ಮುಖಾಂತರ ಅಲ್ಲಿ ಒಂದು ದೇವಸ್ಥಾನ ಇತ್ತು, ಅಲ್ಲಿ ಒಂದು ಸ್ಮಾರಕ ಇತ್ತು, ಅಲ್ಲಿ ಆ ರಾಜರುಗಳು ಅದನ್ನು ಮಾಡಿದ್ದಾರೆ ಎನ್ನುವಂಥದ್ದನ್ನು ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಶಾಸನಗಳು ಆಧಾರಗಳು ಎನ್ನುವಂಥದ್ದು ಐದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಅದರಿಂದ ಶಾಸನ ಆಧಾರದ ಬಗ್ಗೆ ಸ್ವಲ್ಪ ಮಾಹಿತಿ ನಿಮಗೆ ಗೊತ್ತಿದ್ದರೆ ಅದನ್ನೇ ಪಾಯಿಂಟ್ಸ್ ರೀತಿಯಲ್ಲಿ ಬರೀರಿ. ರಾಜಕೀಯ, ಸಾಮಾಜಿಕ, ಧಾರ್ಮಿಕ ವಿಷಯಗಳ ಬಗ್ಗೆ ನಮಗೆ ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ರಾಜಕೀಯ ಜೀವನ, ರಾಜ್ಯದ ವಿಸ್ತಾರ, ಆಡಳಿತ ಎಲ್ಲವನ್ನು ಕೂಡ ನಾವು ಶಾಸನದ ಮೂಲಕ ತಿಳ್ಕೊಳ್ಬೋದು ಅಂತ ಬರಿತಾ ಹೋಗಿ. ಇನ್ನು ನಾಣ್ಯಗಳ ಬಗ್ಗೆ ಕೇಳಿದರೆ ಐದು ಅಂಕದ ಪ್ರಶ್ನೆ ಬಂದಿರುವಂಥದ್ದು ನಾಣ್ಯಗಳು. ನಾಣ್ಯಗಳು ಕೂಡ ನಮಗೆ ಒಂದು ಆಧಾರವಾಗಿ ಸಿಗುವಂಥದ್ದು. ನಾಣ್ಯಗಳಲ್ಲಿ ನೋಡಿ, ನೀವು ಹಳೇ ಕಾಲದ ನಾಣ್ಯ ನೋಡಿ, ಅದರಲ್ಲಿ ಕೆಲವೊಂದು ಚಿತ್ರಗಳಿರ್ತದೆ. ಅದರಿಂದ ನಮಗೆ ಯಾವ ರಾಜರು ಆಳ್ವಿಕೆ ಮಾಡಿದ್ದಾರೆ ಅಂತ ಗೊತ್ತಾಗಲಿಕ್ಕೆ ಸಹಾಯ ಆಗ್ತದೆ. ಅದರಲ್ಲಿ ಇಸವಿಗಳಿರ್ತದೆ. ಎಶ್ ಆ ರಾಜ ಎಷ್ಟು ಇಸವಿಯಿಂದ ಎಷ್ಟು ಇಸವಿಯ ತನಕ ಆಡಳಿತವನ್ನು ಮಾಡಿದ್ದಾನೆ ಅಂತ ಗೊತ್ತಾಗ್ತದೆ. ಇನ್ನು ಕೆಲವು ನಾಣ್ಯಗಳಲ್ಲಿ ಹೆಸರುಗಳಿರ್ತದೆ. ಕೆಲವು ನಾಣ್ಯಗಳಲ್ಲಿ ರಾಣಿಯರ ಹೆಸರುಗಳು, ರಾಜರ ಹೆಸರುಗಳು ಎಲ್ಲ ಇರ್ತದೆ. ಆಗಿನ ಕಾಲದ ರಾಜರು ಅವರ ಹೆಸರುಗಳನ್ನು ಹಾಕಿರುವಂಥದ್ದು. ಆವಾಗ ನಮಗೆ ತಿಳಿತದೆ ಇಂತಹ ರಾಜ ಇಷ್ಟು ವರ್ಷದಿಂದ ಇಷ್ಟು ವರ್ಷ ತನಕ ಆಡಳಿತವನ್ನು ಮಾಡಿದ್ದಾನೆ, ಅವನು ತಂದಂತಹ ನಾಣ್ಯ, ಅವನು ತಂದ ಅವನು ಜೀವದಲ್ಲಿದ್ದಂತಹ ದಿನಾಂಕ, ಅದೆಲ್ಲವೂ ಕೂಡ ನಮಗೆ ನಾಣ್ಯದಲ್ಲಿ ಗೊತ್ತಾಗ್ತದೆ. ನಾಣ್ಯಗಳು ನಾವು ಬರಿಬೇಕಾದ್ರೆ ಬರಿಬೇಕು. ನಾಣ್ಯಗಳು ನಮಗೆ ಆಧಾರವಾಗಿರುವಂಥದ್ದು. ಹಿಂದಿನ ಕಾಲದ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಇದು ತುಂಬಾ ಮುಖ್ಯವಾಗಿರುವಂತಹ ಆಧಾರವೇ ನಾಣ್ಯಗಳು. ಈ ನಾಣ್ಯಗಳ ಮುಖಾಂತರ ನಮಗೆ ರಾಜರುಗಳ ಒಂದು ವರ್ಷ, ರಾಜರುಗಳ ಆಡಳಿತ ಮಾಡಿದಂತಹ ವರ್ಷ, ಅವರು ರಾಜ್ಯಭಾರವನ್ನು ಮಾಡಿದಂಥದ್ದು, ಅವರ ಆರ್ಥಿಕ ಸ್ಥಿತಿ, ಸಾಮಾಜಿಕ, ಆರ್ಥಿಕ, ರಾಜಕೀಯ ಎಲ್ಲ ಸ್ಥಿತಿಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಈ ನಾಣ್ಯಗಳು ಸಹಾಯಕವಾಗಿದೆ ಅಂತ ಬರಿತಾ ಹೋಗಿ. ನೋಡಿ, ಇಷ್ಟು ನೋಡಿದರೆ ನಾವು ಘಟಕ ಒಂದರಲ್ಲಿ ಇಷ್ಟು ವಿಷಯವನ್ನು ನಾವೀಗ ಕಲ್ತ್ಕೊಂಡೆವು. ಇನ್ನು ಘಟಕ ಎರಡಕ್ಕೆ ಬರುವ. ಘಟಕ ಎರಡರಲ್ಲಿ ಯಾವುದು ಮುಖ್ಯವಾದ ಪ್ರಶ್ನೆ ಇದೆ ಅಂತ ನೋಡಿದರೆ, ಘಟಕ ಎರಡರಲ್ಲಿ ಸಾಧಾರಣವಾಗಿ ನೋಡಿ, ಘಟಕ ಎರಡರಲ್ಲಿ ನೋಡಿದರೆ ಕಬ್ಬಿಣದ ಯುಗವನ್ನು ಒಮ್ಮೆ ಕೇಳಿದ್ದಾರೆ, ಐದು ಅಂಕಕ್ಕೆ ಕೇಳಿದ್ದಾರೆ. ಕಬ್ಬಿಣದ ಯುಗ. ಕಬ್ಬಿಣದ ಯುಗ ಅಂದರೆ ಏನು? ಕಬ್ಬಿಣವು ಪ್ರಪ್ರಥಮವಾಗಿ ಭಾರತದಲ್ಲಿ ಉಪಯೋಗವನ್ನು ಮಾಡಿದ್ದರ ಬಗ್ಗೆ ಹೇಳುವುದೇ ಕಬ್ಬಿಣದ ಯುಗ. ಯಾವಾಗ ಬಂತು ಈ ಕಬ್ಬಿಣ? ಕಬ್ಬಿಣವು ಸಾಧಾರಣವಾಗಿ ಕಂಡುಬಂದದ್ದು ಕ್ರಿಸ್ತಪೂರ್ವ ಸಾವಿರದಿಂದ ಕ್ರಿಸ್ತಪೂರ್ವ ಐನೂರರ ನಡುವೆ ಇದರ ಉಪಯೋಗ ಆಯಿತು ಅಂತ ಒಂದು ಆಧಾರಗಳು ಸಿಕ್ಕಿದೆ ನಮಗೆ.
ಇತರೆ ಅನೇಕ ಬೇರೆ ಬೇರೆ ಪ್ರದೇಶಗಳಲ್ಲಿ ಕಬ್ಬಿಣವನ್ನು ಬಳಸಲಾಯಿತು. ಎಲ್ಲಿ? ಗಂಗಾ ನದಿಯ ಕಣಿವೆಯ ಮೇಲ್ಕಂಡೆಯ ಭಾಗದಲ್ಲಿ, ಮಾಳ್ವ ಪ್ರಸ್ಥಭೂಮಿಯಲ್ಲಿ, ದಕ್ಷಿಣ ಭಾರತದಲ್ಲಿ, ಬಲೂಚಿಸ್ತಾನದ ಬಯಲಿನಲ್ಲಿ, ಮಧ್ಯ ಮತ್ತು ಗಂಗಾ ನದಿಯ ಕಣಿವೆಯ ಕೆಳಭಾಗದಲ್ಲಿ, ಇವೆಲ್ಲ ಭಾಗದಲ್ಲಿಯೂ ಕೂಡ ಕಬ್ಬಿಣವನ್ನು ಬಳಸ್ತಾ ಬಳಸ್ತಾ ಹೋದರು. ನಂತರ ಏನು ಮಾಡಿದರು? ಬಣ್ಣ ಹಾಕಿದ ಕಬ್ಬಿಣ ಬರಲಿಕ್ಕೆ ಆರಂಭ ಆಯಿತು. ಬೂದು ಬಣ್ಣದ ಪಾತ್ರೆಗಳು ಬಂತು. ಅದೆಲ್ಲ ಕೂಡ ಕಬ್ಬಿಣದ ನಂತರ ಉಪಯೋಗ ಆಗ್ತಾ ಆಗ್ತಾ ಹೋಯಿತು. ಕೆಲವೊಂದು ಉಪಯೋಗಗಳು ತುಂಬ ಕಡಿಮೆ ಪ್ರಮಾಣದಲ್ಲಿ ಆಗ್ತಾ ಹೋಯಿತು. ಆ ಕಾಲದಲ್ಲಿ ಕಪ್ಪು ಬಣ್ಣದ ಮೆರುಗು ನೀಡಿದ ಪಾತ್ರೆಗಳನ್ನು ಕೂಡ ನಾವು ಕಾಣ್ತೇವೆ. ಇದನ್ನೆಲ್ಲ ನಾವು ಬರಿಬೇಕು. ಕಬ್ಬಿಣದ ಯುಗ ಅಂದರೆ ಕಬ್ಬಿಣವನ್ನು ಭಾರತದಲ್ಲಿ ಆರಂಭ ಮಾಡಿದ್ರ ಬಗ್ಗೆ ಹೇಳುವಂಥದ್ದೇ ಕಬ್ಬಿಣದ ಯುಗದಲ್ಲಿ ಬರುವಂಥದ್ದು. ನಾವು ಅದನ್ನೇ ಬರೀತಾ ಹೋಗಬೇಕು. ಕಬ್ಬಿಣ ಯುಗ ಅಂತ ಹೇಳಿದ ಕೂಡ ಇದೇನಪ್ಪ ಪ್ರಶ್ನೆ ಅಂತ ನಿಮಗೆ ಚಿಂತೆ ಮಾಡಬಾರ್ದು. ನೀವು ನೀವು ತಕ್ಷಣ ನಿಮಗೆ ಗೊತ್ತಾಗಬೇಕು, ಇತಿಹಾಸದಲ್ಲಿ ಅಂದರೆ ಹಿಂದಿನ ಕಾಲದಲ್ಲಿ ಕಬ್ಬಿಣವನ್ನು ಯಾವಾಗ ಆರಂಭ ಮಾಡಲಾಯಿತು? ಕ್ರಿಸ್ತಪೂರ್ವ ಸಾವಿರದಿಂದ ಕ್ರಿಸ್ತಪೂರ್ವ ಐನೂರರ ನಡುವೆ ಇದನ್ನು ಬಳಸಲಾಯಿತು. ಅಂದರೆ ಅಂದಾಜಿಗೆ ಹೇಳುವಂಥದ್ದು, ಅಂದರೆ ಕೆಲವು ಸಿಕ್ಕಿರುವಂತಹ ಪಾತ್ರಗಳು, ಕೆಲವು ಸಿಕ್ಕಿರುವಂತಹ ಆಧಾರಗಳ ಮೇಲೆ ನಾವು ಹೇಳ್ತಾ ಇದ್ದೇವೆ ಹೊರತು ಯಾರೂ ಕೂಡ ಕಣ್ಣಾರೆ ನೋಡಿದವರು ಯಾರೂ ಇಲ್ಲ ಅಲ್ವಾ? ಅದನ್ನೆಲ್ಲ ಕೂಡ ನಾವು ಆಧಾರದಲ್ಲಿಯೇ ನಾವು ಇದೆಲ್ಲ ಕೂಡ ವಿವರಿಸ್ತಾ ಇರುವಂಥದ್ದು. ಇಲ್ಲಿ ಎಲ್ಲ ಇತ್ತು, ಯಾಕಂದರೆ ಅಲ್ಲಿ ಪಾತ್ರೆಗಳು ಇದ್ದವು, ಕಬ್ಬಿಣದ ಪಾತ್ರೆಗಳು, ತುಂಬ ಹಳೆಯ ಕಾಲದ ಪಾತ್ರೆಗಳನ್ನೆಲ್ಲ ನೋಡಿ ನಾವು ಇಂಥ ವರ್ಷದಲ್ಲಿ ಇದು ಇತ್ತು ಅಂತ ಹೇಳುವುದನ್ನು ನಾವು ಕಾಣ್ಬೋದು. ನೋಡಿ, ಘಟಕ ಎರಡರಲ್ಲಿ ನೋಡಿದರೆ ಅದು ಮಾತ್ರ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಕಬ್ಬಿಣದ ಯುಗ, ಐದು ಅಂಕಕ್ಕೆ ಬಂದಿರುವಂಥದ್ದು. ಇನ್ನು ಮುಂದಿನ ವಿಡಿಯೋದಲ್ಲಿ ಘಟಕ ಮೂರರಿಂದ ನಾವು ಪುನರಾವರ್ತನ ಅಭ್ಯಾಸವನ್ನು ಮಾಡುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಒಂದು ಸಂಪೂರ್ಣವಾಗಿ ಎಲ್ಲ ಪುಸ್ತಕದ ಎಲ್ಲ ವಿಚಾರಗಳನ್ನು ಸಂಪೂರ್ಣವಾಗಿ ಅಭ್ಯಾಸ ಮಾಡ್ತಾ ಹೋಗುವ, ನಿಮಗೂ ಕೂಡ ಪರೀಕ್ಷೆಗೆ ಸುಲಭ ಆಗಲಿ. ಎಲ್ಲರೂ ಕೂಡ ಪರೀಕ್ಷೆಯನ್ನು ಉತ್ತಮವಾಗಿ ಬರೆಯಿರಿ. ಯಾವುದೇ ಚಿಂತೆಯನ್ನು ಮಾಡದೆ ಪರೀಕ್ಷೆಯನ್ನು ಉತ್ತರಿಸಿ. ಇದರಲ್ಲಿ ಚಿಂತೆ ಮಾಡುವ ಅಗತ್ಯ ಇಲ್ಲ. ನೀವು ಸ್ವಲ್ಪ ವಿಚಾರವನ್ನು ಮಾಡಬೇಕು, ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು, ಇಷ್ಟೇ ಇದರಲ್ಲಿರುವಂಥದ್ದು. ಹಾಗೆಯೇ ಎಲ್ಲ ವಿಚಾರಗಳನ್ನು ಸ್ವಲ್ಪ ಸ್ವಲ್ಪ ಬರಿತಾ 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 ನೀವು ಪುಟವನ್ನು ಕವರ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ಬರೆದು ಬರಬೇಡಿ, ಜಾಸ್ತಿ ಬರೀರಿ. ನಿಮ್ಮ ತಲೆಯೊಳಗೆ ಅಥವಾ ನೀವು ಕೇಳಿರುವಂಥ ವಿಚಾರಗಳು ಏನೆಲ್ಲ ಇದೆ ಅದನ್ನೆಲ್ಲ ಬರಿತಾ ಹೋಗಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.